ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜೀನಾಮೆ ಕೇಳುವುದು ಬಿಜೆಪಿಯವರ ಚಾಳಿ. ನಿಮಗೆ ಬೇರೆ ಏನು ಉದ್ಯೋಗ ಇಲ್ವಾ? ಇದೇ ರೀತಿ ಮಾಡಿ ಬೆಳಗಾವಿ ಅಧಿವೇಶನ ಹಾಳು ಮಾಡಿದ್ರು. ಬಿಜೆಪಿಯವರು ಈ ಚಾಳಿ ಬಿಡಬೇಕು. ನಮ್ಮ ಜೊತೆ ನಿಂತು 10 ಮಂದಿ ಸೆಲ್ಫಿ ತೆಗೆಸಿಕೊಳ್ತಾರೆ. ಅವರನ್ನ ನಮ್ಮ ಆಪ್ತ, ನಮ್ಮ ಜೊತೆ ಇದ್ದ ಅಂದ್ರೆ ಆಗುತ್ತಾ? ಪ್ರಿಯಾಂಕ ಖರ್ಗೆ ಒಬ್ಬ ಮುತ್ಸದ್ದಿ ರಾಜಕಾರಣಿ. ಅವರು ಟೀಕೆ ಮಾಡ್ತಾರೆ ಅಂತ ರಾಜೀನಾಮೆ ಕೇಳ್ತೀರಾ? ತಪ್ಪು ಮಾಡಿದ್ರೆ ರಾಜೀನಾಮೆ ಕೇಳಬೇಕು. ತಪ್ಪೇ ಮಾಡದಿದ್ರೆ ಯಾಕೆ ರಾಜೀನಾಮೆ ಕೊಡಬೇಕು? ನಾನು 30 ವರ್ಷ ರಾಜಕಾರಣ ಮಾಡಿದ್ದೇನೆ. ಇಂತಹ ವಿರೋಧ ಪಕ್ಷವನ್ನ ಎಲ್ಲೂ ನೋಡಿಲ್ಲ. ಹೊಸ ವರ್ಷಕ್ಕೆ ಬಿಜೆಪಿಯವರಿಗೆ ಒಳ್ಳೆಯ ಬುದ್ಧಿ ಕೊಡ್ಲಿ ಆ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಪರ ಕೋನರೆಡ್ಡಿ ಬ್ಯಾಟಿಂಗ್ ಮಾಡಿದ್ದಾರೆ.
ಎಲ್ಲ ಕಡೆ ಅದಕ್ಕೆ ನಾವ ಜವಾಬ್ದಾರಿ ಅನ್ನೋ ಥರ ಬಿಜೆಪಿಯವರು ವರ್ತನೆ ಮಾಡ್ತಾರೆ. ಬಿಜೆಪಿಯವ್ರಿಗೆ ಏನು ಕೆಟ್ಟ ಚಾರ್ಜ್ ಬಿದ್ದೈತಂದ್ರೆ ಸಣ್ಣ ವಿಷಯಕ್ಕೂ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ, ಸಚಿವರು ರಾಜೀನಾಮೆ ಕೊಡಲಿ ಅಂತ ತಿಳ್ಕೊಂಡು ಹೇಳಿ ಒಂದು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರ. ಅದಕ್ಕೆ ಆ ಬಿಜೆಪಿಯವ್ರ ಚಾಳಿ ಅದು ಎಲ್ಲಿರ್ತೈತೆ ಅಲ್ಲಿ ರಾಜೀನಾಮೆ ಕೇಳ್ಬೇಕಂತದ್ದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಒಬ್ಬ ಒಳ್ಳೆಯ ಸಚಿವರಿದ್ದಂಥವ್ರು, ಗೌರವಯುತವಾಗಿದ್ದಂಥವ್ರು, ಈ ನಮ್ಮ ಕೂಡ ರಾಜಕಾರಣಿಗಳು ಇವತ್ತು ಅವ್ರಿಗೂ ಬಿಜೆಪಿಯವ್ರು ಕೂಡ ಇರ್ತಾರೆ, ಅವ್ರು ನಮ್ಮ ಜೊತೆ ಇರ್ತಾರೆ. ಅವ್ರು ಏನಾದ್ರು ತಪ್ಪು ಮಾಡಿಬಿಟ್ರೆ ಆ ಸಂಬಂಧಪಟ್ಟಂಥ ಸಚಿವರು ಶಾಸಕರಾಗ್ತಾರೆ. ಅಟ್ಲೀಸ್ಟ್ ಒಂದು ವಿರೋಧ ಪಕ್ಷವಾಗಿ ಯಾವ ರೀತಿ ಏನು ಕೇಳ್ಬೇಕಂತಿಲ್ಲ, ಹೋಗೋದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡೋದು. ಯಾಕೆ ನಿಮ್ಗೆ ಏನು ಬೇರೆ ಉದ್ಯೋಗ ಇಲ್ಲ? ಈ ಡೆವಲಪ್ಮೆಂಟ್ ಬಗ್ಗೆ ಏನು ಮಾಹಿತಿ ಕೊಡೋಕ್ಕಾಗಲ್ಲ? ಹಿಂಗಾಗಿ ಈ ಸಲ ಬೆಳಗಾವಿ ಅಧಿವೇಶನ ಹಾಳು ಮಾಡಿಬಿಟ್ರು. ಕೊನೆಗೂ ಕೊನೆಗೆ ಮುಖ್ಯಮಂತ್ರಿಗಳು ಇಡೀ ಕರ್ನಾಟಕದ ಬಗ್ಗೆ ಚರ್ಚೆ ಆದಾಗ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆದಾಗ ಯಾವುದು ಉತ್ತರನೂ ಸಿಗಲೇ ಇಲ್ಲ ನಮಗೆ. ಇವರು ಬರೇ ಬಾಯ್ಕಾಟ್ ಮಾಡೋದು, ಇದನ್ನ ಮಾಡೋದು, ಇಂಥ ಕಳ್ಕೊಂಡ್ರೆ ಬಿಜೆಪಿಯವರು ಈ ಚಾಳಿ ಬಿಡಬೇಕಿದು ಒಳ್ಳೇದಲ್ಲ.
ಅಲ್ಲ, ಮಿನಿಸ್ಟರ್ ಮೇಲೆ ಪರ್ಸೆಂಟೇಜ್.